ಪ್ರತಿನಿತ್ಯ ಸಾವಿರಾರು ಪ್ರಯಾಣಿಕರು, ನೂರಾರು ಬಸ್ಗಳು ನಿಲ್ಲುವ, ಸಂಚರಿಸುವ ಸ್ಥಳದಲ್ಲಿ ಶೌಚಾಲಯವಿಲ್ಲದೆ ಪ್ರಯಾಣಿಕರ ಪರದಾಟ, ಮಹಿಳಾ ಪ್ರಯಾಣಿಕರಿಗೆ ಕಿರಿಕಿರಿ. ಹೊಸಕೋಟೆ ಪುರಸಭೆಯಿಂದ ನಗರಸಭೆಗೆ ಮಾರ್ಪಾಡಾಗಿ ಹಲವಾರು ವರ್ಷಗಳೇ ಕಳೆದಿವೆ. ಬೆಂಗಳೂರಿಗೆ ಕೂಗಳತೆ ದೂರದಲ್ಲೇ ಹೊಸಕೋಟೆ ಇದ್ದು, ಹೊಸಕೋಟೆ ದಿನೇ ದಿನೇ ವೇಗವಾಗಿ ಬೆಳೆಯುತ್ತಿದೆ. ಇದಕ್ಕೆ ತಕ್ಕ ಹಾಗೆ ಜನಸಂಖ್ಯೆಗೆ ಅನುಗುಣವಾಗಿ ವಾಹನಗಳ ಸಂಖ್ಯೆಯು ಕೂಡ ಹೆಚ್ಚಾಗುತ್ತಿದೆ. ಇಂಥ ಹೃದಯ ಭಾಗದಲ್ಲಿ ರಾಷ್ಟ್ರೀಯ ಹೆದ್ದಾರಿ 75ರ ರಸ್ತೆ ಹೊಸಕೋಟೆಯನ್ನು ಮಧ್ಯದಲ್ಲಿ ಹಾದು ಹೋಗಿ ಇಬ್ಬಾಗಿಸಿದ್ದು, ನಗರದ ನ್ಯಾಯಾಲಯ ವೃತ್ತ ಅಂದರೆ ಪೊಲೀಸ್ ಸ್ಟೇಷನ್ ಸಮೀಪ ಸ್ಕೈವಾಕ್ ಅನ್ನು ನಿರ್ಮಾಣ ಮಾಡಲಾಗಿದೆ. ಈ ಸ್ಕೈವಾಕ್ ಅಕ್ಕಪಕ್ಕ ಎರಡೂ ಬದಿಗಳಲ್ಲೂ ಕೂಡ ಬೆಂಗಳೂರು, ಕೋಲಾರ, ಮಾಲೂರು, ಚಿಂತಾಮಣಿ, ಆಂಧ್ರ, ತಮಿಳುನಾಡಿಗೆ ಸಂಚರಿಸುವ ಸಾವಿರಾರು ಬಸ್ಗಳು ಪ್ರತಿನಿತ್ಯ ಇಲ್ಲಿ ಬರುತ್ತವೆ. ಇಲ್ಲಿ ಸಾವಿರಾರು ಪ್ರಯಾಣಿಕರು ಕೂಡ ಬಸ್ನಲ್ಲಿ ಪ್ರಯಾಣಿಸಲು, ನಗರಕ್ಕೆ ತೆರಳಲು, ಅಲ್ಲಿಂದ ಹಿಂದಿರುಗಲು ಇದೇ ಬಸ್ ನಿಲ್ದಾಣವನ್ನೇ ಬಳಸುತ್ತಾರೆ. ಆದರೆ ಇಲ್ಲಿ ಸಾರ್ವಜನಿಕರಿಗೆ ಸೂಕ್ತವಾದ ಶೌಚಾಲಯವಿಲ್ಲ. ಆ ನಿಟ್ಟಿನಲ್ಲಿ ಬಯಲನ್ನೇ ಶೌಚಾಲಯ ಮಾಡಿಕೊಂಡಿದ್ದಾರೆ. ಇನ್ನು ಇಲ್ಲಿ ಬರುವ ಪ್ರಯಾಣಿಕರು ಮೂಗು ಮುಚ್ಚಿಕೊಂಡು ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆ ದೃಶ್ಯಗಳಲ್ಲಿ ಗಮನಿಸಬಹುದು. ಸಾರ್ವಜನಿಕರು, ಪುರುಷ ಪ್ರಯಾಣಿಕರು ಬಯಲಲ್ಲೇ ಮಲಮೂತ್ರಗಳನ್ನು ವಿಸರ್ಜನೆ ಮಾಡಿ ಆ ಪ್ರದೇಶವನ್ನು ಗಬ್ಬು ನಾರುವಂತೆ ಮಾಡಿದ್ದಾರೆ. ಆದರೆ ಮಹಿಳಾ ಪ್ರಯಾಣಿಕರಿಗೆ ಇಲ್ಲಿ ಸೂಕ್ತವಾದ ಶೌಚಾಲಯವಿಲ್ಲ. ಹಾಗಾಗಿ ಶೌಚಾಲಯವನ್ನು ನಿರ್ಮಿಸಿಕೊಟ್ರೆ ಇಲ್ಲಿ ಸ್ವಚ್ಛತೆಯ ಜೊತೆಗೆ ಸುರಕ್ಷತೆಯು ಹೆಚ್ಚಾಗಿ ಪರಿಸರ ಮಾಲಿನ್ಯವನ್ನು ಕೂಡ ತಡೆಗಟ್ಟಬಹುದಾಗಿದೆ. ಆ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಆಗಲಿ, ಹೆದ್ದಾರಿ ಆಗಲಿ ಅಥವಾ ಹೊಸಕೋಟೆಯ ನಗರಸಭೆ ಆಗಲಿ ಎಚ್ಚೆತ್ತುಕೊಂಡು ಇಲ್ಲಿ ಸಾರ್ವಜನಿಕ ಶೌಚಾಲಯವನ್ನು ನಿರ್ಮಾಣ ಮಾಡಿದರೆ ಅನುಕೂಲವಾಗುತ್ತದೆ ಎಂಬುದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ. ದೃಶ್ಯಗಳಲ್ಲಿ ಗಮನಿಸಬಹುದು, ಇಲ್ಲಿ ಬಸ್ಸುಗಳು ಪ್ರತಿ ನಿಮಿಷಕ್ಕೆ ನಾಲ್ಕೈದರಂತೆ ಬರುತ್ತವೆ. ಬಸ್ನಲ್ಲಿ ಬರುವ ಹೊಸ ಪ್ರಯಾಣಿಕರಿಗೆ ಇಲ್ಲಿ ಶೌಚಾಲಯ ಎಲ್ಲಿದೆ ಎಂಬ ಮಾಹಿತಿ ಕೂಡ ಇರುವುದಿಲ್ಲ. ಆದ್ದರಿಂದ ಎಚ್ಚೆತ್ತುಕೊಂಡು ಶೀಘ್ರವಾಗಿ ಇಲ್ಲಿ ಶೌಚಾಲಯವನ್ನು ನಿರ್ಮಾಣ ಮಾಡಿದರೆ ಸಾರ್ವಜನಿಕರಿಗೆ ಅನುಕೂಲವಾಗಿ ಮೂಗು ಮುಚ್ಚಿಕೊಂಡು ಓಡುವಂಥ ಪರಿಸ್ಥಿತಿಗೆ ಸ್ವಲ್ಪ ತೆರೆ ಬೀಳಬಹುದು ಎಂಬುದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ.